ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪ ಅಂತಂದ್ರೆ, ನಾವು ತುಳಸಿ ಲಗ್ನಕ್ಕೆ ನಮ್ಮ ಮನೆ ಒಳಗೆ ಮಾಡಿದಂತಹ ವಿಶೇಷವಾದ ಊಟ ನೋಡ್ರಿ. ನಮ್ಮ ಮನೆ ಒಳಗೆ ಈ ಒಂದು ತುಳಸಿ ಲಗ್ನನ ಭಾಳ ಅಂದ್ರೆ ಭಾಳ ಗ್ರ್ಯಾಂಡಾಗಿ ಆಚರಣೆ ಮಾಡ್ತೀವಿ ನೋಡ್ರಿ. ಈಗ ನಾವಿಲ್ಲಿ ಮಾಡಿರುವಂತಹ ಬಾಳೆ ಎಲೆ ಊಟನ ಕಂಪ್ಲೀಟಾಗಿ ತೋರ್ಸಾತೀವಿ ನೋಡ್ರಿ. ಉಪ್ಪು, ಉಪ್ಪಿನಕಾಯಿ, ಸ್ವಲ್ಪ ಕೋಸಂಬರಿ ಮತ್ತು ಬದ್ನಿಕಾಯಿ ಪಲ್ಯ, ಮೊಳಕೆ ಕಾಳಿನ ಪಲ್ಯ, ಕಟ್ಟಿನ ಸಾರು, ಬಿಸಿ ಬಿಸಿಯಾಗಿರುವಂತಹ ಅನ್ನ, ಹೂರ್ಣ ಹೋಳಿಗೆ ಅಥವಾ ಬೇಳೆ ಹೋಳಿಗೆ ಮಾಡೀವ್ರಿ. ಇದಾದ ನಂತರ ಸ್ವಲ್ಪ ನಾವು ಹಾಲು ತೊಗೊಂಡಿವ್ರಿ. ಹಾಲು, ತುಪ್ಪ, ಹೋಳಿಗೆ ನಮ್ಮ ಕಡೆ ಹೇಳಿ ಮಾಡಿಸಂಥ ಕಾಂಬಿನೇಷನ್ ನೋಡ್ರಿ. ಹಾಗಾದ್ರೆ ಈ ಒಂದು ಬಾಳೆ ಎಲೆ ಕಂಪ್ಲೀಟ್ ಊಟನ ಮಾಡೋದು ಹೆಂಗಂತ ನೋಡ್ಕೊಂಬರೋಣ ಬರ್ರಿ. ಮೊದ್ಲಿಗೆ ನೋಡ್ರಿ, ನಾವಿಲ್ಲೇ ಹೂರ್ಣ ಹೋಳಿಗೆನ ಬೇಯಿಸ್ಕೊಳಕತ್ತೀವ್ರಿ. ಈ ಒಂದು ಹೂರ್ಣ ಹೋಳಿಗೆದು ಕಂಪ್ಲೀಟ್ ವಿಡಿಯೋ ನಮ್ಮ ಯೂಟ್ಯೂಬ್ ಚಾನಲ್ದಾಗ ಆಲ್ರೆಡಿ ಐತ್ರಿ. ನೀವು ಯಾರಾದರೂ ಆ ಒಂದು ವಿಡಿಯೋನ ನೋಡಿಲ್ಲ ಅನ್ನೋದಾದ್ರೆ ಡಿಸ್ಕ್ರಿಪ್ಷನ್ ಒಳಗೆ ಲಿಂಕ್ ಕೊಟ್ಟಿರ್ತೀವಿ, ಒಂದ್ಸಲ ಚೆಕ್ ಮಾಡಿರಿ. ಇಲ್ಲಿ ನೀವು ನೋಡತ್ತೀರಿ ಈ ಒಂದು ಹೋಳಿಗೆ ಎಷ್ಟು ಪರ್ಫೆಕ್ಟಾಗಿ ಉಬ್ಬಿ ಬಂದೈತಿ ಅಂತ. ಈ ಒಂದು ಕಟ್ಟಿನ ಸಾರು ವಿಡಿಯೋದ ಲಿಂಕ್ನ ನಾವು ಡಿಸ್ಕ್ರಿಪ್ಷನ್ ಒಳಗೆ ಕೊಟ್ಟಿರ್ತೀವಿ, ಕಂಪ್ಲೀಟ್ ವಿಡಿಯೋನ ಚೆಕ್ ಮಾಡಿರಿ. ಈಗ ನಾವು ನೆಕ್ಸ್ಟ್ ಮೊಳಕೆ ಕಾಳಿನ ಪಲ್ಯ ಮಾಡತ್ತೀವಿ ನೋಡ್ರಿ. ಒಂದು ಕಡಾಯಿಗೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಜೀರಿಗೆ, ಸಾಸ್ವೆ, ಕರಿಬೇವು ಹಾಕ್ಕೊಂಡಿವ್ರಿ. ಸ್ವಲ್ಪ ಚಟ್ಪಟ್ ಅಂತ ಸಿಡ್ಯಾಕೆ ಸ್ಟಾರ್ಟ್ ಆದ ನಂತರ ಒಂದು ಹೆಚ್ಚಿರುವಂತಹ ಉಳ್ಳಾಗಡ್ಡಿ ಹಾಕ್ಕೊಂಡಿವ್ರಿ. ಈ ಉಳ್ಳಾಗಡ್ಡಿನ ಒಂದು ಎರಡು ನಿಮಿಷ ಫ್ರೈ ಮಾಡ್ಕೋಬೇಕ್ರಿ ಮೀಡಿಯಮ್ ಫ್ಲೇಮ್ ಒಳಗೆ. ಇದಾದ ನಂತರ ನಾವಿಲ್ಲಿ ಒಂದು ಕಟ್ ಮಾಡಿರುವಂತಹ ಟೊಮ್ಯಾಟೊನ ಹಾಕ್ಕೊಂಡಿವ್ರಿ. ಈಗ ಈ ಒಂದು ಟೊಮ್ಯಾಟೊನ ಜಸ್ಟ್ ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೋಬೇಕ್ರಿ. ನಾವು ಇಲ್ಲೇ ಸ್ವಲ್ಪ ಉಪ್ಪು ಸೇರಿಸಿವ್ರಿ. ಹಿಂಗೆ ಉಪ್ಪು ಸೇರಿಸೋದ್ರಿಂದ ಭಾಳ ಜಲ್ದಿ ಈ ಒಂದು ಟೊಮ್ಯಾಟೊ ಮೆತ್ತಗಾಗತ್ತೆ ನೋಡ್ರಿ. ಈಗ ಸ್ವಲ್ಪ ಅರ್ಶಿಣ ಪುಡಿ ಮತ್ತು ಅಚ್ಚ ಖಾರದ ಪುಡಿನ ಸೇರಿಸ್ಕೊಂಡಿವ್ರಿ. ನಾವಿಲ್ಲೇ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೊಂಡಿವ್ರಿ. ನೀವು ಖಾರ ಕಡಿಮೆ ಬೇಕು ಅನ್ನೋದಾದ್ರೆ ಕಡಿಮೆ ಮಾಡ್ಕೊಳ್ರಿ. ಈಗ ತೊಳ್ಕೊಂಡಿರುವಂತಹ ಮೊಳಕೆ ಕಾಳನ್ನು ಇದಕ್ಕೆ ಹಾಕ್ಕೊಂಡಿವಿ ನೋಡ್ರಿ. ಈ ಒಂದು ಒಗ್ಗರಣೆ ಸರಿಯಾಗಿ ಹೊಂದ್ಕೊಳ್ಳೋ ಹಂಗೆ ಹಿಂಗೆ ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ನಾವು ಈ ಪಲ್ಯಕ್ಕೆ ಒಂದು ಸ್ವಲ್ಪ ಮ್ಯಾಗಿ ಮಸಾಲ ಸೇರಿಸ್ಕೊಂಡಿವ್ರಿ. ದೊಡ್ಡವ್ರು ಅಷ್ಟೇ ಅಲ್ಲ, ಸಣ್ಣ ಹುಡುಗರು ಇದನ್ನು ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ಇದಕ್ಕೆ ಮ್ಯಾಗಿ ಮಸಾಲಾನ ಸೇರಿಸೋದ್ರಿಂದ ಕಂಪ್ಲೀಟ್ ಟೇಸ್ಟು ಡಿಫ್ರೆಂಟಾಗಿ ಬರುತ್ತೆ ರೀ. ಈಗ ಒಂದು ಮೂರರಿಂದ ನಾಲ್ಕು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೋಬೇಕು ನೋಡ್ರಿ. ಈಗ ನೀವೇ ನೋಡ್ಬೋದು ರೀ, ಈ ಒಂದು ಪಲ್ಯ ಪರ್ಫೆಕ್ಟಾಗಿ ರೆಡಿ ಆಗೈತಿ.
ಈಗ ನಾವು ಈ ಮೊಳಕೆ ಕಾಳಿನ ಪಲ್ಯಕ್ಕೆ ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಳಕತ್ತೀವಿ ನೋಡ್ರಿ.
ಈ ಒಂದು ಮೊಳಕೆ ಕಾಳಿನ ಪಲ್ಯನ ನಾವು ನಿಮ್ಗೆ ಇಲ್ಲಿ ತೋರಿಸ್ಕೊಟ್ಟಿರೋ ವಿಧಾನನ ಬಳಸ್ಕೊಂಡು ಒಂದು ಸಲ ಮನೆ ಒಳಗೆ ಟ್ರೈ ಮಾಡಿ ನೋಡ್ರಿ. ಅಷ್ಟೇ ಅಲ್ಲ, ರುಚಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಈಗ ನಾವಿಲ್ಲಿ ಬದ್ನಿಕಾಯಿ ಪಲ್ಯನ ಮಾಡಿ ತೋರ್ಸತ್ತೀವ್ರಿ. ಮೊದಲಿಗೆ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಜೀರಿಗೆ, ಸಾಸಿವೆ, ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿ ಹಾಕ್ಕೊಂಡಿವ್ರಿ. ಇದಾದ ನಂತರ ಸ್ವಲ್ಪ ಕರಿಬೇವು ಹಾಕ್ಕೊಂಡಿವ್ರಿ. ಹಾಕ್ಕೊಂಡು ಹಿಂಗೆ ಫ್ರೈ ಮಾಡ್ಕೋಬೇಕ್ರಿ ಒಂದು ಎರಡು ನಿಮಿಷ. ಅದಾದ ನಂತರ ಕಟ್ ಮಾಡಿ ಇಟ್ಕೊಂಡಿರುವಂಥ ಒಂದು ಉಳ್ಳಾಗಡ್ಡಿನ ಸೇರಿಸಿವಿ ನೋಡ್ರಿ. ಈ ಉಳ್ಳಾಗಡ್ಡಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕ್ರಿ.
ಇದಾದ ನಂತರ ನಾವು ಒಂದು ಟೊಮ್ಯಾಟೊನ ಹಿಂಗೆ ಕಟ್ ಮಾಡಿ ಸೇರಿಸ್ಕೊಂಡಿವ್ರಿ. ಈ ಒಂದು ಟೊಮ್ಯಾಟೊ ಬೇಗ ಮೆತ್ತಗಾಗಲಿ ಅಂತ ಸ್ವಲ್ಪ ಉಪ್ಪು ಸೇರಿಸ್ಕೊಂಡಿವ್ರಿ. ಹಿಂಗೆ ಉಪ್ಪು ಸೇರಿಸ್ಕೊಂಡು ಜಸ್ಟ್ ಒಂದು ಎರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕ್ರಿ. ಈಗ ನಾವು ಈ ಒಗ್ಗರ್ಣೆಗೆ ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಂಡಿವ್ರಿ. ಇದಾದ ನಂತರ ಅಚ್ಚ ಖಾರದ ಪುಡಿನ ಹಾಕ್ಕೊಂಡಿವ್ರಿ. ಈ ಒಂದು ಅಚ್ಚ ಖಾರದ ಪುಡಿನ ನಿಮ್ಗೆ ಈ ಖಾರ ಎಷ್ಟು ಬೇಕು ಅನ್ನೋದನ್ನು ನೋಡಿಕೊಂಡು ಹಾಕ್ಕೊಳ್ರಿ. ನಾವಿಲ್ಲೇ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಖಾರ ಹಾಕ್ಕೊಂಡಿವ್ರಿ. ಒಂದೆರಡು ನಿಮಿಷ ಆದ ನಂತರ ನೀವಿಲ್ಲಿ ನೋಡ್ಬೋದು ರೀ, ಈ ಒಂದು ಒಗ್ಗರ್ಣೆ ಎಷ್ಟು ಚಲೋತ್ನಂಗೆ ಎಣ್ಣೆ ಬಿಟ್ಕೊಂಡೈತಿ. ಈಗ ನಾವು ಇದಕ್ಕೆ ಹೋಳು ಮಾಡ್ಕೊಂಡಿರುವಂತಹ ಬದ್ನಿಕಾಯಿನ ಹಾಕ್ಕೊಂಡಿವ್ರಿ. ಹೋಳು ಬದ್ನಿಕಾಯಿ ಅಂದ್ರೆ ನಮ್ಮ ಕಡೆ ಹಿಂಗೆ ಉದ್ದುದಕ್ಕೆ ಹೆಚ್ಚಿರೋದಕ್ಕೆ ಹೋಳು ಬದ್ನಿಕಾಯಿ ಅಂತೀವ್ರಿ. ಈ ಒಂದು ಬದ್ನಿಕಾಯಿ ಪಲ್ಯ ಇರಲಾರ್ದ ನಮ್ಮ ಉತ್ತರ ಕರ್ನಾಟಕದ ಭಾಗದಾಗ ಯಾವ ಒಂದು ಫಂಕ್ಷನ್ನು ಆಗಂಗಿಲ್ಲ ನೋಡ್ರಿ. ಈಗ ನಾವಿಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಂಡಾದ ನಂತರ ನೀರು ಸೇರಿಸ್ಕೊಂಡಿವ್ರಿ. ಹಿಂಗೆ ನೀರು ಸೇರಿಸ್ಕೊಂಡಾದ ನಂತರ ಲಿಡ್ ಕ್ಲೋಸ್ ಮಾಡಿ ಒಂದು ಮೂರರಿಂದ ನಾಲ್ಕು ನಿಮಿಷ ಲೋ ಫ್ಲೇಮ್ ಒಳಗೆ ಬೇಯಿಸ್ಕೋಬೇಕ್ರಿ. ಈಗ ನೀವು ಜಾಸ್ತಿ ನೀರು ಹಾಕುವಂಥ ಅವಶ್ಯಕತೆ ಇಲ್ಲರಿ. ಹಬೆ ಒಳಗನ ಈ ಒಂದು ಪಲ್ಯ ಭಾಳ ಅಂದ್ರೆ ಭಾಳ ಚಲೋತ್ನಂಗೆ ಬೇಯ್ತೈತೆ ನೋಡ್ರಿ. ಈ ಒಂದು ಪಲ್ಯನ ನಮ್ಮ ಕಡೆ ಹೋಳು ಬದ್ನಿಕಾಯಿ ಪಲ್ಯ ಅಂತ ಕರಿತೀವಿ ನೋಡ್ರಿ. ಈಗ ನೀವಿಲ್ಲಿ ನೋಡ್ಬೋದ್ರಿ, ಈ ಬದ್ನಿಕಾಯಿ ಪಲ್ಯ ಸೈಡಿಗೆಲ್ಲ ಎಣ್ಣೆ ಬಿಟ್ಕೊಂಡೈತಿ. ನೀವಿಲ್ಲಿ ನೋಡ್ಬೋದ್ರಿ ಎಷ್ಟು ಪರ್ಫೆಕ್ಟಾಗಿ ಈ ಒಂದು ಬದ್ನಿಕಾಯಿ ಪಲ್ಯ ಬಂದೈತಿ ಅಂತ. ಈ ಒಂದು ಬದ್ನಿಕಾಯಿ ಪಲ್ಯನ ನೀವು ಮನೆ ಒಳಗೆ ಒಂದು ಸಲ ಟ್ರೈ ಮಾಡಿರಿ ಮತ್ತು ರುಚಿ ಹೆಂಗಿತ್ತು ಅನ್ನೋದನ್ನು ತಿಳಿಸ್ರಿ. ಈಗ ನಾವಿಲ್ಲಿ ಹೆಸರು ಬ್ಯಾಳೆ ಕೋಸಂಬರಿ ಮಾಡತ್ತೀವಿ ನೋಡ್ರಿ. ಇಲ್ಲಿ ಅರ್ಧ ಕಪ್ನಷ್ಟು ನೆನೆಸ್ಕೊಂಡಿರುವಂಥ ಹೆಸರು ಬ್ಯಾಳೆ ಹಾಕ್ಕೊಂಡಿವ್ರಿ. ಈ ಹೆಸರು ಬ್ಯಾಳಿಗೆ ನಾವು ಒಂದು ಕಪ್ನಷ್ಟು ಕ್ಯಾರೆಟ್ ತುರಿ, ಎರಡು ಮೆಣಸಿನ್ಕಾಯಿನ ಹಿಂಗೆ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿವ್ರಿ. ಈ ಒಂದು ಕೋಸಂಬರಿ ರುಚಿಯಾಗಬೇಕು ಅಂತಂದ್ರೆ ಸ್ವಲ್ಪ ಹಿಂಗೆ ಹಸಿ ಕೊಬ್ಬರಿ ತುರಿನ ಹಾಕ್ಕೋಬೇಕು ನೋಡ್ರಿ. ಇದಾದ ನಂತರ ಸ್ವಲ್ಪ ಕಟ್ ಮಾಡಿಟ್ಕೊಂಡಿರುವಂತಹ ಕೊತ್ತಂಬರಿ ಹಾಕ್ಕೊಂಡೇವ್ರಿ. ಈಗ ಇದಕ್ಕೊಂದು ಒಗ್ಗರಣೆ ರೆಡಿ ಮಾಡ್ಕೊಳತ್ತೀವ್ರಿ. ಒಗ್ಗರಣೆಗೆ ನಾವಿಲ್ಲಿ ಸ್ವಲ್ಪ ಎಣ್ಣೆ, ಅದಕ್ಕೆ ಸಾಸ್ವೆ, ಒಂದು ಮೆಣಸಿನ್ಕಾಯಿನ ಹಿಂಗೆ ಮುರಿದು ಹಾಕ್ಕೊಂಡಿವ್ರಿ. ಇದಾದ ನಂತರ ಕರಿಬೇವು ಸೇರಿಸ್ಕೊಂಡೇವ್ರಿ.
ಒಂದು ಚಿಟಿಕೆ ಇಂಗು, ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ಈ ಒಂದು ಒಗ್ಗರಣೆನ ಕೋಸಂಬರಿಗೆ ಸೇರಿಸ್ಕೋಬೇಕ್ರಿ. ಹಿಂಗೆ ಸೇರಿಸ್ಕೊಂಡ್ಮೇಲೆ
ಹಿಂಗೆ ಒಗ್ಗರಣೆ ಹಾಕೊಂಡ ನಂತರ ಈ ಕೋಸಂಬರಿನ ಇನ್ನೊಂದ್ಸಲ ಚಲೋತ್ನಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.